ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಈ ಇತ್ತೀಚೆಗೆ ಏನಾಗ್ತಾ ಇದೆ ಅಂತಂದರೆ, ನಮ್ಮ ಸಮಾಜದಲ್ಲಿ ಆಗಿರ್ಬೋದು ಅಥವಾ ಎಲ್ಲಿ ಎಲ್ಲಿ ನೀವು ಎಲ್ಲ ಕಡೆ ಕೂಡ ಗಮನಿಸಿ. ಸೊ ಏನಾಗ್ತಾ ಇದೆ ಅಂತಂದರೆ, ಈಗಷ್ಟೇ ಮದುವೆಗಳಾಗಿರ್ತಾರೆ, ಒಂದು ಮಗು ಕೂಡ ಇರುತ್ತೆ, ಅಥವಾ ಈಗಷ್ಟೇ ಮದುವೆ ಆಗಿರ್ತಕ್ಕಂಥವ್ರು ಆಗಿರ್ಬೋದು, ಅಥವಾ ಇನ್ನೇನು ಐವತ್ತು ಅರವತ್ತು ವರ್ಷ ಆಗ್ತಾ ಬಂದಿರುತ್ತೆ ಅಂಥವ್ರು ಕೂಡ ಆಗಿರ್ಬೋದು. ಇದೆಲ್ಲರೂ ಕೂಡ ಗಮನಿಸ್ತಾ ಇದ್ದರೆ ಸಮಾಜದಲ್ಲಿ ಒಂದು ಮದುವೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಗಂಡ ಹೆಂಡತಿಯ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಅಲ್ಲೋಲ ಕಲ್ಲೋಲಗಳೇ ನಡೀತಾ ಇದ್ದಾವೆ ಅಂತಲೇ ಹೇಳಿದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಯಾಕೆ ಈ ಒಂದು ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇರ್ಬೋದು. ಈಗ ಒಂದು C C T V footage ಕೂಡ ನಿಮಗೆ ಕಾಣಿಸ್ತಾ ಇದೆ. ಅಲ್ಲೊಬ್ಬ ವ್ಯಕ್ತಿಯು ಕೂಡ, ಪ್ರವೀಣ್ ಅನ್ನೋ ವ್ಯಕ್ತಿ ತಮ್ಮ ಅಳಲನ್ನು ಕೂಡ ತೋಡಿಕೊಂಡಿರ್ತಕ್ಕಂಥದ್ದು ನಿಮಗೆ ಕಾಣಿಸ್ತಾ ಇದೆ. ಸೊ ಇದ್ರ ಬಗ್ಗೆ ಒಂದಿಷ್ಟು ಸಂಪೂರ್ಣವಾದಂಥ ವಿವರವನ್ನು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಒಂದಿಷ್ಟು ವಿಷಯವನ್ನು ನಾವು ಗಮನಿಸ್ತಾ ಹೋಗೋಣ. ಏನಾಗ್ತಾ ಇದೆ ನಮ್ಮ ಸಮಾಜದಲ್ಲಿ, ಇತ್ತೀಚೆಗೆ ನಮ್ಮ ಸಮಾಜ ಯಾವ ಪರಿಸ್ಥಿತಿಗೆ ಸಾಗ್ತಾ ಇದೆ ಎಂಬುದೇ ಗೊತ್ತಾಗದೇ ಇರುವಂಥ ಪರಿಸ್ಥಿತಿಯಲ್ಲಿ ನಾವು ಈಗ ಇದ್ದೇವೆ. ಯಾಕೆ ಈ ಒಂದು ಮಾತು ಹೇಳ್ತಾ ಇದ್ದೀನಿ ಅಂದರೆ, ಸಾಕಷ್ಟು ಪ್ರಕರಣಗಳು ನಮ್ಮ ಕಣ್ಣ ಮುಂದೆ ಇದ್ದಾವೆ. ಬೇರೆ ರಾಜ್ಯದ್ದು ಅಥವಾ ಬೇರೆ ದೇಶದ ವಿಚಾರವನ್ನು ನಾನು ಮಾತನಾಡ್ತಾ ಇಲ್ಲ, ಬದಲಿಗೆ ನಮ್ಮ ರಾಜ್ಯದಲ್ಲಿಯೇ ಇಂಥ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ. ಕೋಟ್ಯಾಂತರ ರೂಪಾಯಿ ದುಡ್ಡಿದೆ, ಒಳ್ಳೆಯ ಕೆಲಸ ಇದೆ, ಮನಸ್ಸಿಗೆ ಬಂದಂಥ ರೀತಿಯಲ್ಲಿ ಬದುಕೋದಕ್ಕೆ ಅವಕಾಶಗಳು ಇದ್ದಾವೆ. ಇದೆಲ್ಲವೂ ಕೂಡ ಇದ್ದರೂ ಕೂಡ ಗಂಡ ಹೆಂಡತಿಯ ಮಧ್ಯೆ ಈ ರೀತಿಯಾದಂಥ ಸಮಸ್ಯೆಗಳು ಯಾಕೆ ಎದುರಾಗ್ತಾ ಇದ್ದಾವೆ, ಯಾಕೆ ಇಂತಹ ಸಮಸ್ಯೆಗಳು ಹೆಚ್ಚಾಗ್ತಾ ಇದ್ದಾವೆ? ವಿಚ್ಛೇದನಗಳಾಗಿರ್ಬೋದು ಅಥವಾ ಡಿವೋರ್ಸ್ ಅಂತ ಏನು ಕರಿತೀವಿ, ಅವುಗಳ ಸಂಖ್ಯೆಯೂ ಕೂಡ ಹೆಚ್ಚಾಗ್ತಾ ಇದೆ. ಇದು ಪ್ರೀತಿಸಿ ಮದುವೆ ಆದವರು ಕೂಡ ಇದರಲ್ಲಿ ಸೇರಿಕೊಂಡಿದ್ದಾರೆ, ಅಥವಾ ಮನೆಯವರು ಒಪ್ಪಿ ಮದುವೆ ಮಾಡಿದವರು ಕೂಡ ಇಂಥವರ ಲಿಸ್ಟಲ್ಲಿದ್ದಾರೆ. ಎಲ್ಲರೂ ಕೂಡ ಅಂತಲ್ಲ, ಬದಲಿಗೆ ಈ ರೀತಿಯಾದಂಥ ಪರಿಸ್ಥಿತಿಯಲ್ಲಿ ಸಾಕಷ್ಟು ಜನಗಳು, ಸಾಕಷ್ಟು ಮದುವೆಗಳು, ಸಾಕಷ್ಟು ದಂಪತಿಗಳು ಇಂತಹ ಪರಿಸ್ಥಿತಿಯಲ್ಲಿ ಇರುವಂಥದ್ದು. ಸೊ ಇದನ್ನೆಲ್ಲ ಮಾತನಾಡಬೇಕಾದ್ರೆ, ಇದನ್ನೆಲ್ಲ ವಿಷಯವನ್ನು ನಿಮ್ಮ ಮುಂದೆ ಇಡಬೇಕಾದ್ರೆ ನಿಜಕ್ಕೂ ಒಂದು ಕಡೆಯಿಂದ ನೋವಾಗುತ್ತೆ. ಯಾಕೆ ಈ ಒಂದು ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಜೀವನವನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಗಂಡ ಹೆಂಡತಿ ಅನ್ಯೋನ್ಯವಾಗಿ ಇದ್ದು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಸೊ ಕಷ್ಟ ಸುಖಗಳಲ್ಲಿ ಪಾಲ್ಗೊಂಡು ಒಂದು ಜೀವನವನ್ನು ಮಾಡಬೇಕಾಗುತ್ತೆ. ಬದಲಿಗೆ ಯಾವುದೋ ಒಂದು ಸಮಸ್ಯೆಯಿಂದ ಆಗಿರ್ಬೋದು, ಎಷ್ಟೋ ಜನ ಚಿಕ್ಕ ಚಿಕ್ಕ ಸಮಸ್ಯೆಗೂ ಕೂಡ ಡಿವೋರ್ಸ್ ತೆಗೆದುಕೊಂಡಿರ್ತಕ್ಕಂಥದ್ದಿದೆ. ನಾಯಿಯ ವಿಚಾರಕ್ಕಾಗಿದೆ, ಬೆಕ್ಕದ ಬೆಕ್ಕಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಡಿವೋರ್ಸ್ಗಳು ಆಗಿದ್ದಾವೆ, ಅಥವಾ ಕುಟುಂಬದ ವಿಚಾರಕ್ಕೆ ಸಣ್ಣ ಪುಟ್ಟ ವಿಚಾರಕ್ಕೂ ಕೂಡ ಡಿವೋರ್ಸ್ ಆಗಿರ್ತಕ್ಕಂಥದ್ದು ನಮ್ಮ ಕಣ್ಣ ಮುಂದೆ ಇರುವಂಥದ್ದು. ಸೊ ಏನು ಮಾತನಾಡೋದು ಇದ್ರ ಬಗ್ಗೆ ಅಂತ ಗೊತ್ತಾಗ್ತಾ ಇಲ್ಲ. ಇತ್ತೀಚೆಗೆ ಚಿಕ್ಕಮಗಳೂರು ಜಿಲ್ಲೆಯ ಒಂದು ಮಹಿಳೆ ಆಗಿರತಕ್ಕಂಥದ್ದು. ಸೊ ಆ ಒಂದು ಮಹಿಳೆ ಮದುವೆ ಆಗಿರ್ತಾರೆ. ಮದುವೆ ಆದ ಬಳಿಕ ಗಂಡ ಮೊದಲ ರಾತ್ರಿಯಲ್ಲಿ ಸರಿಯಾಗಿ ಸ್ಪಂದಿಸಿಲ್ಲ ಎಂಬ ಒಂದು ಕಾರಣದಿಂದಾಗಿ ಈಗ ಮನೆ ಹತ್ರ ಹೋಗಿ ಗಲಾಟೆಯನ್ನು ಮಾಡಿಕೊಂಡು ಅದೇ ರೀತಿಯಾಗಿ ಅವ್ರ ಮೇಲೆ ದೂರು ಪ್ರತಿ ದೂರುಗಳು ಎಲ್ಲವೂ ಕೂಡ ಹಾಗೆ ಈಗ ಆ ಒಂದು ಕೇಸ್ನ ಬಗ್ಗೆ ಮಾಧ್ಯಮಗಳಲ್ಲಿ ಚರ್ಚೆಗಳು ನಡೀತಾ ಇರುವಂಥದ್ದು. ಸೊ ಏನು ಪ್ರಕರಣ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ವಿವರವನ್ನು ಗಮನಿಸ್ತಾ ಹೋಗೋಣ. ಸೊ ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇದರಿಂದ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಸಿಗ್ತವೆ. ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನೀವು ನೋಡೋದಕ್ಕೆ ನಿಮಗೆ ಅವಕಾಶ ಸಿಗುತ್ತೆ. ಆ ಕಾರಣದಾಗಿ ಆ ಕಾರಣದಿಂದಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ. ನೇರವಾಗಿ ವಿಷಯಕ್ಕೆ ಬರೋದಾದರೆ ಏನೇನಾಗಿದೆ ಎಲ್ಲ ಒಂದು ಕೂಡ ಗಮನಿಸ್ತಾ ಹೋಗೋಣ. ಇವರ ಮೇಲೆ ದೂರು, ಅದೇ ನಾನು ಆರಂಭದಲ್ಲಿ ಹೇಳಿದಾಗೆ ದೂರು ಪ್ರತಿ ದೂರುಗಳು ಕೂಡ ಆಗಿರ್ತಕ್ಕಂಥದ್ದು. ಈಗ ಒಂದು ಕಡೆಯಿಂದ ಗಮನಿಸ್ತಾ ಹೋಗೋಣ, ಏನಿದು ಪ್ರಕರಣ, ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಬೆಳವಣಿಗೆ ಆಗಿದೆ, ಯಾಕೆ ಆ ಹೆಂಡತಿ ಅಷ್ಟೊಂದು ಗಲಾಟೆ ಬಂತು, ಕೊನೆಗೂ ಈಗ ಏನಾಗಿದೆ ಎಂಬುದನ್ನು ಸ ನೋಡ್ತಾ ಹೋಗೋಣ. ಸ್ನೇಹಿತರೆ, ಮದುವೆಯಾದ ಮೊದಲ ರಾತ್ರಿಯಲ್ಲಿ ತನ್ನ ಗಂಡ ತನಗೆ ಮೈ ಮುಟ್ಟಲಿಲ್ಲ ಅಂತ ಹೆಂಡತಿ ಗಂಡನ ವಿರುದ್ಧ ತಿರುಗಿ ಬಿದ್ದಿರ್ತಕ್ಕಂಥದ್ದು. ತನ್ನ ಮನೆಯವರಿಗೆ ವಿಷಯ ತಿಳಿಸಿ ಗಂಡನ ಮಾನ ಮೂರು ಕಾಸಿಗೆ ಹರಾಜು ಹಾಕಿರ್ತಕ್ಕಂಥದ್ದು. ಕೋಟ್ಯಾಂತರ ರೂಪಾಯಿ ಪರಿಹಾರದ ಹಣಕ್ಕೆ ಪತ್ನಿ ಹಾಗೂ ಆಕೆಯ ಕುಟುಂಬಸ್ಥರು ಡಿಮ್ಯಾಂಡ್ ಕೂಡ ಮಾಡ್ತಾ ಇರುವಂತಹದ್ದು. ಇದರಿಂದ ರೋಸಿ ಹೋಗಿರ್ತಕ್ಕಂತಹ ಗಂಡ ಪೊಲೀಸ್ ಠಾಣೆ ಮೆಟ್ಟಿಲು ಹೇರಿದ್ದಾನೆ. ಬೆಂಗಳೂರಿನಲ್ಲಿ ಈ ಘಟನೆ ನಡೆದಿರ್ತಕ್ಕಂಥದ್ದು. ಚಿಕ್ಕಮಗಳೂರು ಮೂಲದ ಯುವತಿಯನ್ನು ಪ್ರವೀಣ್ ಎಂಬಾತ ವಿವ ಮದುವೆಯನ್ನ ಆಗಿರ್ತಾನೆ. ಮೇ ಐದರಂದು ಈ ಒಂದು ಮದುವೆ ಕೂಡ ಆಗಿರುತ್ತೆ. ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆಯಲ್ಲಿ ಇಬ್ಬರ ಮದುವೆ ಕೂಡ ಆಗಿ ಹೋಗಿರುತ್ತೆ. ಮೊದಲ ರಾತ್ರಿಯಲ್ಲಿ ಪತ್ನಿಯನ್ನು ಮುಟ್ಟಲು ಪ್ರವೀಣ್ ಹಿಂದೇಟು ಹಾಕಿದ್ದನಂತೆ. ಹೀಗಾಗಿ ಗಂಡ ನಪುಂಸಕ ಎಂದು ಪತ್ನಿ ಗಲಾಟೆಯನ್ನ ಮಾಡ್ತಾ ಇರುವಂಥದ್ದು, ಆರೋಪವನ್ನ ಮಾಡ್ತಾ ಇರುವಂಥದ್ದು. ಇದೇ ಕಾರಣಕ್ಕೆ ಆಗಸ್ಟ್ ಹದಿನೇಳರಂದು ಬೆಂಗಳೂರಿನ ಗೋವಿಂದ ರಾಜನಗರದಲ್ಲಿರುವಂತಹ ಪ್ರವೀಣ್ ಮನೆಗೆ ನುಗ್ಗಿ ಪತ್ನಿ ಹಾಗೂ ಕುಟುಂಬಸ್ಥರು ಹಲ್ಲೆಯನ್ನ ಮಾಡಿರ್ತಕ್ಕಂಥದ್ದು ಅಂತ ಹೇಳಲಾಗ್ತಾ ಇದೆ. ಇನ್ನು ಫಸ್ಟ್ ನೈಟ್ನಲ್ಲಿ ಲೈಂಗಿಕ ಕ್ರಿಯೆಯಲ್ಲಿ ಪತಿ ಭಾಗಿಯಾಗಿಲ್ಲ ಎಂದು ಆರೋಪಿಸಿ ಗಲಾಟೆ ಎಬ್ಬಿಸಿ ಗಂಡ ನಪುಂಸಕನೆಂದು ಬಿಂಬಿಸಿದ ಪತ್ನಿ ಹಾಗೂ ಕುಟುಂಬದವರು ನಂತರ ಪ್ರವೀಣ್ನಿಂದ ಕೋಟಿ ಕೋಟಿ ಹಣಕ್ಕೆ ಡಿಮ್ಯಾಂಡ್ ಮಾಡಿದ್ದಾರೆ. ಎಲ್ರಿಗೂ ಕೂಡ ಪ್ರಶ್ನೆ ಮೂಡೋದಕ್ಕೆ ಸ ಪ್ರಾರಂಭವಾಗುತ್ತೆ, ಇವರು ದುಡ್ಡಿಗೋಸ್ಕರ ಈಗ ಮಾಡಿದ್ರಾ, ಆ ರೀತಿಯಾದಂಥ ಆರೋಪವನ್ನು ಮಾಡೋದಕ್ಕೆ ಸಾಧ್ಯವಾಯಿತಾ? ಸೊ ಈ ರೀತಿಯಾದಂಥ ಪ್ರಶ್ನೆ ಕಾಡುತ್ತೆ. ಇದು ಗಂಡ ಹೆಂಡತಿಯ ಪರ್ಸನಲ್ ವಿಚಾರ ಆಗಿರೋದ್ರಿಂದ ನಾವು ಹೆಚ್ಚು ಇದ್ರ ಬಗ್ಗೆ ನಾವು ಚರ್ಚೆ ಮಾಡೋದಕ್ಕಾಗಲ್ಲ. ಮೇಲ್ನೋಟಕ್ಕೆ ಏನು ಗಮನಕ್ಕೆ ಸಿಗುತ್ತೋ ಅದ್ರ ಬಗ್ಗೆ ಒಂದಿಷ್ಟು ಚರ್ಚೆ ಮಾಡಬೇಕಾಗುತ್ತೆ. ಇಲ್ಲಿ ಗಂಡ ಸ್ಪಂದಿಸಿಲ್ಲ ಅಥವಾ ಗಂಡನನ್ನ ಜೊತೆ ಮೈ ಮುಟ್ಟಿಲ್ಲ ಎಂಬ ಒಂದು ಕಾರಣಕ್ಕೆ ಅವರ ಮನೆ ಹತ್ರ ಹೋಗಿ ಗಲಾಟೆ ಮಾಡುವಂಥದ್ದಾಗಿರ್ಬೋದು, ದುಡ್ಡಿಗೆ ಡಿಮ್ಯಾಂಡ್ ಮಾಡುವಂಥದ್ದಾಗಿರ್ಬೋದು, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಯೋಚನೆ ಮಾಡಲೇಬೇಕಾಗುತ್ತೆ. ಯಾಕಂತಂದರೆ ಒಂದು ಮದುವೆ ಆಗಬೇಕಂದ್ರೆ ಸಾಕಷ್ಟು ಸಮಯ ಹಿಡಿದಿರುತ್ತೆ, ಸಾಕಷ್ಟು ಜನಗಳ ಪರಿಶ್ರಮ ಕೂಡ ಇರುತ್ತೆ, ತಂದೆ ತಾಯಿಗಳ ಪರಿಶ್ರಮ ಇರುತ್ತೆ, ಹೆಣ್ಣಿನ ಕಡೆಯವ್ರದ್ದಾಗಿರ್ಬೋದು, ಗಂಡಿನ ಕಡೆಯವ್ರದ್ದಾಗಿರ್ಬೋದು, ಎಲ್ಲದಕ್ಕೂ ಕೂಡ ಒಂದಿಷ್ಟು ಸಮಸ್ಯೆ ಇರುತ್ತೆ. ಸೊ ಆ ಸಮಸ್ಯೆಗಳನ್ನೆಲ್ಲವೂ ಕೂಡ ಫೇಸ್ ಮಾಡಿ ಒಂದು ವೇದಿಕೆ ಏರಿ ಅವರು ಮದುವೆಯಾಗಿ ಆಹಾರ ಬದಲಾಯಿಸಿ ಮದುವೆ ಆಗಿ ಜೀವನವನ್ನು ಮಾಡಲಿ ಅಂತ ಎಲ್ಲರೂ ಕೂಡ ಶುಭ ಹಾರೈಸಿರ್ತಾರೆ. ಆದರೆ ಈ ಮಹಿಳೆ ಗಂಡ ಸ್ಪಂದಿಸಿಲ್ಲ ಮೊದಲ ರಾತ್ರಿಗೆ ಎಂಬ ಒಂದು ಕಾರಣದಿಂದಾಗಿ ಮನೆ ಹತ್ರ ಹೋಗಿ ಗಲಾಟೆ ಮಾಡಿಕೊಂಡಿರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿಯೋ ಗೊತ್ತಿಲ್ಲ. ಇನ್ನು ಜೀವನಾಂಶದ ಹೆಸರಲ್ಲಿ ಪತ್ನಿ ಬರೋಬ್ಬರಿ ಎರಡು ಕೋಟಿ ಹಣಕ್ಕೆ ಡಿಮ್ಯಾಂಡ್ ಮಾಡಿದ್ದಾಳೆ. ಈ ಬಗ್ಗೆ ಪತಿ ಪ್ರವೀಣ್ ಗೋವಿಂದರಾಜ್ ನಗರ ಪೊಲೀಸ್ ಠಾಣೆಯಲ್ಲೂ ಕೂಡ ದೂರನ್ನು ಕೂಡ ಸಲ್ಲಿಸಿರ್ತಕ್ಕಂಥದ್ದು. ಪ್ರವೀಣ್ ನೀಡಿರುವಂತಹ ದೂರಿನ ಆಧಾರದ ಮೇಲೆ ಪ್ರವೀಣ್ ಪತ್ನಿ ಸೇರಿದಂತೆ ಹತ್ತು ಮಂದಿ ವಿರುದ್ಧ ಪೊಲೀಸರು ಎಫ್ಐಆರ್ ಕೂಡ ದಾಖಲು ಮಾಡಿಕೊಂಡಿದ್ದಾರೆ. ಮತ್ತೊಂದೆಡೆ ಪತಿ ದೂರಿನ ಬಳಿಕ ಪತ್ನಿಯೂ ಮಹಿಳಾ ಠಾಣೆಯಲ್ಲಿ ಪ್ರತಿ ದೂರನ್ನು ಕೂಡ ದಾಖಲಿಸಿಕೊಂಡಿರ್ತಕ್ಕಂಥದ್ದು. ದೂರು ಪ್ರತಿ ದೂರು ಬಳಿಕ ಕುಟುಂಬಸ್ಥರು ಮಾತುಕತೆಯನ್ನು ನಡೆಸಿದ್ದಾರೆ. ಈ ವೇಳೆ ಮದುವೆ ಖರ್ಚನ್ನು ನೀಡುವಂತೆ ಪತ್ನಿಯ ಕುಟುಂಬಸ್ಥರು ಕೇಳಿಕೊಂಡಿದ್ದಾರೆ. ಮದುವೆಗೆ ಅರವತ್ತೈದು ಲಕ್ಷ ಹಣ ಖರ್ಚು ಮಾಡಿದ್ದು ಆ ಹಣ ವಾಪಸ್ ನೀಡುವಂತೆ ಒತ್ತಾಯಿಸಿದ್ದಾರೆ ಎಂದು ದೂರು ಕೂಡ ದಾಖಲಾಗಿರ್ತಕ್ಕಂಥದ್ದು. ಕೊನೆಗೆ ಪ್ರವೀಣ್ ಕುಟುಂಬಸ್ಥರು ಐವತ್ತು ಲಕ್ಷವನ್ನು ನೀಡುವುದಾಗಿ ಕೂಡ ಹೇಳಿಕೊಂಡಿದ್ದಾರೆ. ಸದ್ಯ ಹಣವನ್ನು ಪಡೆದು ಪತ್ನಿ ಕುಟುಂಬಸ್ಥರು ಹೇಳಿಕೆಯನ್ನು ದಾಖಲಿಸಿ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಇದೀಗ ಎರಡೂ ಕಡೆಯವರಿಂದಲೂ ಕೂಡ ಪೊಲೀಸರು ಹೇಳಿಕೆಯನ್ನು ದಾಖಲಿಸಿಕೊಂಡು ಪ್ರಕರಣ ಕ್ಲೋಸ್ ಮಾಡಲು ನಿರ್ಧರಿಸಿದ್ದಾರೆ ಎಂದು ತಿಳಿದು ಬಂದಿರತಕ್ಕಂಥದ್ದು. ನಾನು ಇದರಲ್ಲಿ ಈ ಹೆಂಡತಿ ಅಂದರೆ ಪತ್ನಿಯ ಹೆಸರನ್ನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಯಾಕೆಂತಂದರೆ ಈಗಷ್ಟೇ ಮದುವೆಯಾಗಿ ಸಂಸಾರವನ್ನು ಮಾಡಬೇಕಾಗಿರ್ತಕ್ಕಂಥವಳು ಈಗ ಇದಕ್ಕೆ ವಿಚ್ಛೇದನ ಆದರೂ ಕೂಡ ಮುಂದಿನ ಜೀವನಕ್ಕೆ ಅವರಿಗೆ ಯಾವುದೇ ರೀತಿಯಾಗಿ ತೊಂದರೆಗಳು ಆಗಬಾರ್ದು ಎಂಬ ಕಾರಣದಿಂದಾಗಿ ಅವರ ಹೆಸರನ್ನಾಗಲಿ ಅವರ ಫೋಟೋವನ್ನಾಗಲಿ ನಾನು ನಿಮ್ಮ ಮುಂದೆ ಇಡೋದಕ್ಕೆ ಇಷ್ಟ ಕೂಡ ಪಟ್ಟಿಲ್ಲ. ಇನ್ನು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದೂರಿನಲ್ಲಿಯೂ ಕೂಡ ಒಂದು ನಿಮಗೆ ದೂರನ್ನು ಕೂಡ ನೀವು ಗಮನಿಸಿದ್ರಿ ಅಂತ ಅಂದ್ಕೊಳ್ತೀನಿ. ಆ ಒಂದು ದೂರಿನಲ್ಲಿ ಕೂಡ ಏನೇನಿದೆ ಅಂತ ಒಂದಿಷ್ಟು ನೋಡ್ತಾ ಹೋಗೋಣ. ಸಂಕ್ಷಿಪ್ತವಾಗಿ ಆ ದೂರನ್ನ ನಾನು ನಿಮಗೆ ತೋರಿಸ್ಬಿಡ್ತೀನಿ, ಏನಾಗಿದೆ, ಏನು ಆ ದೂರಿನಲ್ಲಿ ಏನೇನಿದೆ ಎಂಬುದನ್ನು. ಸ್ನೇಹಿತರೆ, ಒಟ್ಟು ಇಂತಹದ್ದೊಂದು ಪ್ರಕರಣ ಬೆಂಗಳೂರಿನಲ್ಲಿ ನಡೆದಿರ್ತಕ್ಕಂಥದ್ದು. ಈ ಒಂದು ಪ್ರಕರಣಗಳ ಬಗ್ಗೆ ಏನು ಮಾತನಾಡಬೇಕು ಎಂಬುದೇ ಗೊತ್ತಾಗ್ತಾ ಇಲ್ಲ. ಇತ್ತೀಚೆಗೆ ಏನಾಗ್ತಾ ಇದೆ ಅಂತಂದರೆ, ಗಂಡ ಹೆಂಡತಿ ಚೆನ್ನಾಗಿ ಬದುಕನ್ನು ಮಾಡೋದೇ ಒಂದು ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ. ಅದೊಂದು ದೊಡ್ಡ ಯಶಸ್ಸು ಕೂಡ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಇವತ್ತು ಮದುವೆ ಆಗಿ ಸಾಯೋವರೆಗೂ ಕೂಡ ಜೊತೆಗಿದ್ದು ಒಳ್ಳೆಯ ಸಂಸಾರವನ್ನು, ಅದು ಕಷ್ಟ ಸುಖವನ್ನು ಅರ್ಥ ಮಾಡಿಕೊಂಡು, ಗಂಡನ ಕಷ್ಟ, ಹೆಂಡತಿಯ ಕಷ್ಟ, ಸುಖ ದುಃಖಗಳನ್ನು ಅರ್ಥ ಮಾಡಿಕೊಂಡು ಬದುಕುವುದೇ ಅಥವಾ ಜೀವನವನ್ನು ನಡೆಸುವುದೇ ಒಂದು ಹರಸಾಹಸದ ವಿಚಾರ ಆಗಿರ್ತಕ್ಕಂಥದ್ದು. ಇತ್ತೀಚೆಗೆ ಏನಾಗ್ತಾ ಇದೆ ಅಂತಂದರೆ, ಏನಾಗ್ತಾ ಇದೆ ಅಂತನ್ನೋದೇ ಹೇಳೋದಕ್ಕೆ ಸಾಧ್ಯವಾಗದ ರೀತಿಯಲ್ಲಿ ಎಲ್ಲವೂ ಕೂಡ ನಡೀತಾ ಇರುವಂಥದ್ದು. ಇಂಥ ಎಲ್ಲವನ್ನು ಕೂಡ ಗಮನಿಸ್ತಾ ಇದ್ದರೆ ನಮ್ಮ ಸಮಾಜ ಎತ್ತ ನಡೀತಾ ಇದೆ, ಈ ಹಿಂದಿನ ಮುಂದಿನ ಪೀಳಿಗೆಗಳಿಗೆ ಇವುಗಳೆಲ್ಲ ಯಾವ ರೀತಿಯಾದಂಥ ಮಾದರಿ ಆಗೋದಕ್ಕೆ ಸಾಧ್ಯ? ಸೊ ಏನೆಲ್ಲ ಆಗ್ತಾ ಇದೆ, ನಮ್ಮ ಸಮಾಜದ ದಿಕ್ಕು ಬದಲಾಗುತ್ತಾ? ಈ ರೀತಿಯಾದಂಥ ಸಹಜವಾದಂಥ ಪ್ರಶ್ನೆ ಕಾಡುವಂಥದ್ದು. ಒಟ್ಟಾರೆಯಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚು ನಾನು ವಿವರವನ್ನು ಕೊಡೋದಕ್ಕೆ ಹೋಗೋದಿಲ್ಲ. ಯಾಕೆ ಅಂತಂದರೆ ಇಂಥ ಪ್ರಕರಣದ ಬಗ್ಗೆ ಹೆಚ್ಚು ಮಾತನಾಡಬಾರ್ದು ಅಂತ ಅಂದ್ಕೊಳ್ತೀವಿ. ಬದಲಿಗೆ ಇಂತಹ ಪ್ರಕರಣಗಳೇ ಹೆಚ್ಚಾಗ್ತಾ ಇರುವಂಥ ಸಂದರ್ಭದಲ್ಲಿ ಒಂದು ಎಲ್ರಿಗೂ ಕೂಡ ಇದರ ಬಗ್ಗೆ ತಿಳಿಯಲಿ, ಇದರ ಬಗ್ಗೆ ಅರಿವಾಗಲಿ. ಸಣ್ಣ ಪುಟ್ಟ ವಿಚಾರಕ್ಕೆ ಗಂಡ ಹೆಂಡತಿ ಜಗಳವನ್ನು ಮಾಡಿಕೊಂಡು ದೂರ ಆಗೋದ್ರಿಂದ ಅಥವಾ ಅದರಿಂದ ಯಾವುದೇ ರೀತಿಯಾದಂಥ ಉಪಯೋಗವಿಲ್ಲ. ಬದಲಿಗೆ ಏನೋ ಒಂದಿಷ್ಟು ಹಣದ ಬೇಡಿಕೆ ಆಗಿರ್ಬೋದು ಅಥವಾ ನ್ಯಾಯಾಲಯಕ್ಕೆ ಹೋಗುವಂಥದ್ದಾಗಿರ್ಬೋದು, ಏನೋ ಒಂದು ಇತ್ಯರ್ಥವಾಗಿ ಕೊನೆಗೆ ಒಂದು ರಿಸಲ್ಟ್ ಸಿಗುತ್ತೆ, ಒಂದು ಫಲಿತಾಂಶ ಸಿಗುತ್ತೆ. ಆ ಫಲಿತಾಂಶದ ತೆಗೆದುಕೊಂಡು ಏನು ಮಾಡೋದಕ್ಕೆ ಸಾಧ್ಯವಿಲ್ಲ ನೋಡಿ. ಯಾಕೆ ಅಂತಂದರೆ ಒಂದು ಸಾರಿ ಒಡೆದು ಹೋದಂತಹ ಏನು ಮನಸ್ಸುಗಳು ಮತ್ತೆ ಒಂದಾಗೋದಕ್ಕೆ ಸಾಧ್ಯವಿಲ್ಲ, ಮತ್ತೆ ಆ ಪ್ರೀತಿ ಹುಟ್ಟೋದಕ್ಕೂ ಕೂಡ ಸಾಧ್ಯವಿಲ್ಲ. ಹಾಗಾಗಿ ಈ ಕೋರ್ಟು ಕಚೇರಿ ಅಂತ ಅಲಿಯೋಕ್ಕಿಂತ ಪೂರ್ವದಲ್ಲಿ ಒಂದು ಕ್ಷಣ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಬದುಕುವುದು ಉತ್ತಮ. ಈ ಒಂದು ವಿಚಾರವನ್ನು ನಿಮ್ಮ ಮುಂದೆ ತಿಳಿಸುವ ನಿಟ್ಟಿನಲ್ಲಿ ಈ ಒಂದು ಮಾಹಿತಿಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಂಡಿರ್ತಕ್ಕಂತಹದ್ದು. ಸೊ ಇದ್ರ ಬಗ್ಗೆ ನಾನು ಹೆಚ್ಚು ವಿವರವನ್ನು ಕೂಡ ಕೊಡ್ತಾ ಹೋಗೋದಿಲ್ಲ. ಬದಲಿಗೆ ಇಂತಹ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ, ಇಂಥ ಪ್ರಕರಣ ಒಂದು ಸದ್ದು ಮಾಡ್ತಾ ಇದೆ. ನಮ್ಮ ರಾಜ್ಯದಲ್ಲಿ ಇಂಥ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ. ಇವುಗಳು ಆದಷ್ಟು ಕಡಿಮೆ ಆಗಬೇಕು ಅನ್ನೋದು ನಮ್ಮ ಉದ್ದೇಶವೂ ಕೂಡ ಹೌದು. ನಾವು ಏನೇ ಮಾತನಾಡಿದ್ರೂ ಕೂಡ ಮಾತನಾಡೋದಕ್ಕೆ ಸೀಮಿತವಾಗಿ ಬಿಡುತ್ತೇನೋ ಅಂತ ಅನಿಸುತ್ತೆ ಮೇಲ್ನೋಟಕ್ಕೆ. ಯಾಕೆಂತಂದರೆ ಇದರ ಬಗ್ಗೆ ಸಾಕಷ್ಟು ಚರ್ಚೆಗಳು ಕೂಡ ನಡೀತಾ ಇದ್ದಾವೆ. ಅವರವರ ವೈಯಕ್ತಿಕ ವಿಚಾರಗಳು ಆಗಿರೋದ್ರಿಂದ ಇಲ್ಲಿ ನಾವು ಹೆಚ್ಚು ಏನು ಮಾತನಾಡೋದಕ್ಕೂ ಕೂಡ ಆಗೋದಿಲ್ಲ. ಅವರ ಹೊಂದಾಣಿಕೆಯಿಂದ ಜೀವನವನ್ನು ಮಾಡಬೇಕಾಗುತ್ತೆ, ಅರ್ಥ ಮಾಡ್ಕೊಳ್ಬೇಕಾಗುತ್ತೆ, ಆ ಕುಟುಂಬದ ನೋವುಗಳನ್ನು ಕೂಡ ಅರ್ಥ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಮತ್ತು ಮಕ್ಕಳು ಅಥವಾ ಇನ್ಯಾರೋ ಇತ್ಯಾದಿಗಳು ಜೊತೆಗಿದ್ದಾಗ ಅವರ ಪರಿಸ್ಥಿತಿಗಳನ್ನು ಕೂಡ ಅರ್ಥ ಮಾಡಿಕೊಂಡು ಜೀವನವನ್ನು ನಾವು ಮಾಡಲೇಬೇಕಾಗುತ್ತೆ. ಆದರೆ ಇಂತಹ ಪರಿಸ್ಥಿತಿಗಳು ಯಾಕೆ ಎದುರಾಗ್ತಾ ಇದ್ದಾವೆ ಎಂಬುದೇ ಒಂದು ಯಕ್ಷ ಪ್ರಶ್ನೆ ಆಗಿರ್ತಕ್ಕಂತಹದ್ದು. ಸೊ ಈ ಒಂದು ಪ್ರಕರಣದ ಬಗ್ಗೆ ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.